For more Kambala updates, please subscribe to the channel.
Bhaskara Subbaiah ಕೋಟ್ಯಾಂಡ್ರನ ಬಲ್ಲದ ಮಲವತ್ತೇರ್ಲು.
ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಬಲ್ಲದ ಮಲ್ಲ ಒತ್ತೇರ್ಲು ಕೊಳಕೆ ಇರುವತ್ತೂರು 11:95. ಕಾಂತ ನಂದಳಿಕೆ ಶ್ರೀಕಾಂತ್ ಭಟ್ರನ ಎರಡ ನಂಬರ್ ದೇರ್ಲು ಕಾಂತಾ ಬಾರೇಡು. ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟನ ಒಂದನೇ ನಂಬರ್ ದೇರ್ಲು ಬುಧ ಬಾರೇಡು. ಕಾಂತಾಬಾರೆ ಕರೆತ್ತ ಕಾಂತಾಬಾರೆ ಕರೆತ್ತ ಕಾಂತಾಬಾರೆ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ದೇರ್ಲು. ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ದೇರ್ಲು 11:87 11:93.06. ಯಾಕಡೆ ಭಾರಿ ಬೊಬ್ಬೆ ಅಂತಾರೆ. ಏತ್ ಫೈಟ್ ಇತ್ತು ನಂದನಿಗಳು ಇತ್ತು ತಾತೆ ಅನ್ಲ ಬೊಟ್ಟಿಯಾರ ಇರಲ್ಲ ಈತ ಮಾತ್ರ ರೆಗ್ಯುಲರ್ ಅಡ್ಡಾಡ್ಡು ಕೈ ಉಂಡು. ಈತೊಂಜಿ ಪೊರ್ಲುದ ಸಾಲು ಓಲ್ತಿಕೊಂಡು ಅಂಕ. ಲೊರಟೊ ಮಹಲ್ ತೋಟ ಆನಿಯ ಅವಿಲ್ ಮಿನೇಜ ಸರ್ನೆರ್ಲು ಬೂದಾಬಾರೆ ಕರೆಕ್ಟ್. ವಿಟ್ಲಕುಂಡಡ್ಕ ಮರವಾಳ ಜಯಂತದಾಸರ್ನೆರ್ಲು ಕಾಂತಾಬಾರೆ ಕರೆಕ್ಟ್. ಬೂದಾಬಾರೆ ಕರೆತ್ತ ಬೂದಾಬಾರೆ ಕರೆತ್ತ ಬೂದಾಬಾರೆ ಕರೆತ್ತ ಲೊರೆಟೊ ಮಹಲ್ ತೋಟ ಆನಿಯ ಅವಿಲ್ ಮಿನೇಜ ಸರ್ನೆರ್ಲು 11:99 12:90. ಭಂಡಾರದ ಮನೆಗಳು ಕಾಂತಾಬಾರೆಡು. ಮುಲ್ಕಿ ಕೆಳಗಿನ ಮನೆಗಳು ಬೂದಾಬಾರೆಡು. ಬೂದಾಬಾರೆ ಕರೆತ್ತ ಬೂದಾಬಾರೆ ಕರೆತ್ತ ಬೂದಾಬಾರೆ ಕರೆತ್ತ ಮುಲ್ಕಿ ಕೆಳಗಿನ ಮನೆ ಸಂಶೋ ಸಾಹೇಬರ್ನೆರ್ಲು 13:03 13:16.
ಮಾಳ ಆನಂದ ನಿಲಯ ಶೇಖರ ಶೆಟ್ಟರ್ ನೇಲು ಕಾಂತಾಬಾರ ಕರೇಟ್. ಪಟ್ಟ ಮಡಿಲೊಟ್ಟು ಸ್ಕಂದ ಕಮಲಾಕ್ಷ ಭೋಜ ಪೂಜಾರ್ ನೇಲು ಬುಧಾಬಾರ ಕರೇಟ್. ಅಣ್ಣ ನಂದಲಿಕೆ ತಗಲ ಕಟೀಲು ಕೊಡತೂರ್ದಗಲ ಬಲೆ. ನಂದಲಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲ ಕಟೀಲು ಕೊಡತೂರು ಗೊತ್ತು ಕಿಶೋರ್ ಶೆಟ್ಟರ್ಲ ಅಣ್ಣ ನೇತ ಬಿರ್ತ ಸಾಲ್ಗೆ.
ಮಾಳ ಆನಂದ ನಿಲಯದಕಲು ಕಾಂತಾಬಾರೆಡು. ಪಟ್ಟೆ ಮಡಿಲೊಟ್ಟು ದಕ್ಕಲು ಬೂದಾಬಾರೆ ಕರೆಟ್.
ಕಾಂತಾಬಾರ ಕರೆತ ಶಂಕರ ಒಂದೆರಡು ಪೆಟ್ಟು ಜಾಸ್ತಿ ಆಯ್ತಲ್ಲ ಶಂಕರ. ಶಂಕರ ಒಂದೆರಡು ಪೆಟ್ಟು ಜಾಸ್ತಿ ಆಯ್ತಲ್ಲ ಶಂಕರ. ಕಾಂತಾಬಾರ ಕರೆತ ಮಾಳ ಆನಂದ ನಿಲಯ ಶೇಖರ ಶೆಟ್ಟರ್ನೇರ್ಲು 11:99 12:60. ಮಿಜಾರು ಪ್ರಸಾದ್ ನಿಲಯ ಬಿ ಕಾಂತಾಬಾರೇಡು ಬಳಕುಂಜೆ ಗುತ್ತು ದಕ್ಲು ಬೂದಾಬಾರೇಡು. ಕಾಂತಾಬಾರ ಕರೆತ ಕಾಂತಾಬಾರ ಕರೆತ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟಿನ ಎರಡನೇ ನಂಬರ್ ದೇರ್ಲು 12:96 13:47. ನಂದಳಿಕೆ ಶ್ರೀಕಾಂತ್ ಭಟ್ರ ಒಂಜಿನ ನಂಬರ್ ದೇರ್ಲು ಬೂದಾಬಾರೇಡು. ಕಟೀಲ್ ಕೊಡತ್ತೂರು ಗುತ್ತು ಕಿಶೋರ್ ಶೆಟ್ಟರ್ನೆರ್ಲು ಕಾಂತಾಬಾರೇಡು. ಬೂದಾಬಾರ ಕರೆತ ಬೂದಾಬಾರ ಕರೆತ ಒಂದಿತ್ತು ಶೆಟ್ರೆ ಒಂಜಿ ಪೆಟ್ಟು ಜಾಸ್ತಿ ಅಣ್ಣ. ಬೂದಾಬಾರ ಕರೆತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂಜಿನ ನಂಬರ್ ದೇರ್ಲು 12:26 13:48. ಹಲೋ ಎಲ್ಲಿ ಬರ್ತಾರ?
ಓ ಒತ್ತೇರ್ ನಗ್ಲುಳ್ಳೇರಿ
ಅವು ಒಂದು ಆ ಟೈಮ್ ಆನಗ ಒಂಜಿ ಅಡ್ಜಸ್ಟ್ ಆವೇರ.